ನಿಮ್ಮ ಮತ ಯಾರಿಗೆ? karnataka ದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಿಮ್ಮ ಮತ ಯಾರಿಗೆ? Vijaypura ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. Vijaypura ಕ್ಷೇತ್ರದಲ್ಲಿ ಹೇಗಿದೆ ಲೆಕ್ಕಾಚಾರ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. Vijaypura ಕ್ಷೇತ್ರ ಅಂತ ಬಂದಾಗ ಇದು ramesh jigajinagi ಅವರ ಒಂಥರ ಏನು ಅವ್ರದೇ ಸಾಮ್ರಾಜ್ಯ ಥರ ಆಗ್ಬಿಟ್ಟಿದೆ ಅಂತ ನೋಡ್ಬೋದು ನಾವು. ಯಾಕೆಂದ್ರೆ ಇಷ್ಟು ವರ್ಷಗಳಲ್ಲಿ 2009ರಿಂದ ಗೆಲ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನ ಅಲ್ಗಾಡ್ಸೋರೆ ಇಲ್ವಾ, ಹ್ಯಾಟ್ರಿಕ್ ಹೊಡೆದು ಬಿಟ್ಟಿದ್ದಾರೆ. 2009, 2014, 2019 ಈ ಬಾರಿನೂ ಮತ್ತೆ ಗೆಲ್ತಾರ? ಹಾಗಾದ್ರೆ Vijaypura ವನ್ನ MB ಪಾಟೀಲ್ರಂತ ಒಬ್ಬ ಪ್ರಭಾವಿ ಸಚಿವರಿದ್ರು ಕೂಡ ಗೆದ್ಕೊಳ್ಳೋದು ಕಷ್ಟ ಆಗ್ತಾ ಇದೆಯಾ? ಇದು ಮೋದಿ ಅಲೆಯಲ್ಲಿ ಮತ್ತೊಮ್ಮೆ Vijaypura BJP ಪರ ಒಲವು ತೋರಿಸುತ್ತಾ? ಯಾರದ್ದಾಗುತ್ತೆ Vijaypura ಅಂತ ನೋಡೋದಾದ್ರೆ ಈ ಬಾರಿ raju alagur ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿ ಮಾಡಿದೆ. raju alagur ಸ್ಥಳೀಯವಾಗಿ ತುಂಬಾ ಪ್ರಭಾವಿ ಇರುವಂತ ನಾಯಕರು, ಕಾಂಗ್ರೆಸ್ಸಿಂದ ಬಹಳಷ್ಟು ವರ್ಷಗಳಿಂದ ಸ್ಥಳೀಯ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ತುಂಬಿದಂತ ನಾಯಕರು. ramesh jigajinagi ಒಂಥರ ಹಿರಿಯರು, ಅವರಿಗೆ ವಯಸ್ಸಿನ ಆಧಾರದ ಮೇಲೆ ಟಿಕೆಟ್ ಕೊಡೋದಿಲ್ಲ, ಬದಲಾವಣೆ ಆಗುತ್ತೆ ಅಂತೆಲ್ಲ ಚರ್ಚೆ ಆಗ್ತಾ ಇತ್ತು. ಆದರೆ ramesh jigajinagi ಬಹಳಷ್ಟು ಪ್ರಭಾವ ಬೀರಿ ಟಿಕೆಟ್ ಅನ್ನ ಮತ್ತೆ ಗಿಟ್ಸ್ಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಟಿಕೆಟ್ ಗಿಟ್ಸ್ಕೊಳ್ಳೋದು ಕೂಡ ಬಹಳ ಪ್ರಮುಖ ವಿಚಾರ ಆಗಿತ್ತು. ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ಟಿಕೆಟ್ ಕೊಡ್ತಾರೆ ಅದನ್ನು ಆಧರಿಸಿ ಇಲ್ಲಿ ಟಿಕೆಟ್ ಅನ್ನ ಕೊಡ್ಲಾಗಿತ್ತು. ಹಾಗಾಗಿ Vijaypura ದ ಲೆಕ್ಕಾಚಾರವನ್ನು ನಾವು ನೋಡೋದಾದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ Vijaypura ಏನು ನಗರದ ಶಾಸಕರಿದ್ದಾರೆ. ಅವರ ಪ್ರಭಾವ ಕೂಡ Vijaypura ಭಾಗದಲ್ಲಿ ಜೋರಾಗಿದೆ. ಯಾಕೆಂದ್ರೆ ಹಿಂದೂ ಒಂಥರ ಫೈರ್ ಬ್ರ್ಯಾಂಡ್ ಆಗಿರೋದ್ರಿಂದ ಈ ಭಾಗದಲ್ಲಿ ಅವರ ಪ್ರಭಾವವನ್ನು ವಿಸ್ತರಿಸ್ಕೊಂಡಿದ್ದಾರೆ. BJP ನ ಗೆಲ್ಲಿಸುವಲ್ಲಿ, ಮತಗಳು BJP ಹೋಗುವಲ್ಲಿ ಯತ್ನಾಳ್ ಅವರ ಪಾತ್ರ ಕೂಡ ಪ್ರಮುಖವಾಗಿದೆ. ಇನ್ನೊಂದು ಕಡೆ ಪ್ರಭಾವಿ ಶಾಸಕ ಸಚಿವ MB Patil ಇದ್ದಾರೆ. ಈ ಬಾರಿ ಆದ್ರೂ ಗೆದ್ದುಕೊಳ್ಳುತ್ತಾ ಕಾಂಗ್ರೆಸ್ Vijaypura ವನ್ನ? ಈ ಬಾರಿ ಹೊಸ ಅಭ್ಯರ್ಥಿನ ಕಣಕ್ಕಿಳಿಸಿದೆ, ಹೊಸ ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ಈ ಬಾರಿ Vijaypura ದ ಒಟ್ಟಾರೆ ಲೆಕ್ಕಾಚಾರ ಏನು, ಇಲ್ಲಿ ಮತದಾರರು ಹೇಗಿದ್ದಾರೆ, ಹಾಗೆ ಇಲ್ಲಿ ವಿಧಾನಸಭಾ ಸೆಗ್ಮೆಂಟ್ಸ್ ಅಲ್ಲಿ ಯಾರು ಹೆಚ್ಚು ಗೆದ್ದಿದ್ದಾರೆ, Vijaypura ದಲ್ಲಿ ಯಾರ ಬಲಾಬಲ ಹೆಚ್ಚಿದೆ, JDS BJPದ ಅಥವಾ ಕಾಂಗ್ರೆಸ್ದ? ಇಲ್ಲಿನ ಸಮಸ್ಯೆಗಳನ್ನು ನೋಡಿದ ನಂತರ ನಿಮಗೆ ಈ ಸಂಸದರು ಅವರ ಅಭಿವೃದ್ಧಿ ಕೆಲಸಗಳು ನೋಡೋಣ, ಅದೆಲ್ಲವನ್ನ ನೋಡೋಣ. ಯಾಕೆಂದ್ರೆ ramesh jigajinagi ಸಂಸದರಾಗಿ ಕೆಲಸವನ್ನ ಮಾಡಿಲ್ಲ, ಇವರು ಸದನದಲ್ಲಿ ಒಂದೇ ಒಂದು ಪ್ರಶ್ನೆ ಕೂಡ ಕೇಳಿಲ್ಲ ಅನ್ನುವಂಥ ಬೇಸರ ಇದೆ ಇವ್ರ ಬಗ್ಗೆ. Vijaypura ದಲ್ಲಿ ಒಟ್ಟು 19,31,342 ಮತದಾರರಿದ್ದಾರೆ. ಇಲ್ಲಿ ಪುರುಷ ಮತದಾರರು 9,81,251, ಮಹಿಳಾ ಮತದಾರರು 9,49,885. ಇನ್ನು ಇಲ್ಲಿನ ವಿಧಾನಸಭಾ ಸೆಗ್ಮೆಂಟ್ಸ್ ನೋಡೋದಾದ್ರೆ 6ರಲ್ಲಿ ಕಾಂಗ್ರೆಸ್ ಇದ್ರೆ 1ರಲ್ಲಿ BJP, 1ರಲ್ಲಿ JDS ಇದೆ. ಕಾಂಗ್ರೆಸ್ ಮುದ್ದೇಬಿಹಾಳದಲ್ಲಿ CS Nadagouda ಇದ್ದಾರೆ, ಬಸವನ ಬಾಗೇವಾಡಿಯಲ್ಲಿ ಶಿವಾನಂದ್ ಪಾಟೀಲ್, ಇನ್ನು ಬಬಲೇಶ್ವರದಲ್ಲಿ MB Patil ಇದ್ದಾರೆ.
ನಾಗಠಾಣದಲ್ಲಿ ವಿಠಲ್ ಕಟಕದೊಂಡ ಇದ್ದಾರೆ. ಇಂಡಿಯಲ್ಲಿ ಯಶವಂತರಾಯಗೌಡ ಪಾಟೀಲ್ ಇದ್ದಾರೆ. ಸಿಂದಗಿಯಲ್ಲಿ ಅಶೋಕ್ ಎಂ ಮನಗುಳಿ ಇದ್ದಾರೆ. ಈ 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಇದ್ರೆ bjp ಒಂದೇ ಒಂದು Vijaypura ನಗರ ಬಸನಗೌಡ ಪಾಟೀಲ್ ಯತ್ನಾಳ್, ದೇವರ ಹಿಪ್ಪರ್ಗಿಯಲ್ಲಿ ಜೆಡಿಎಸ್ನ ರಾಜುಗೌಡ ಪಾಟೀಲ್ ಇದ್ದಾರೆ. ಹೀಗೆ 6ರಲ್ಲಿ ಕಾಂಗ್ರೆಸ್ ಇದೆ, ಬಾರಿ ಪ್ರಭಾವಿಯಾಗಿ ಕಾಣಿಸ್ತಾ ಇದೆ. ಆದ್ರೆ ವಿಧಾನಸಭಾ ಸೆಗ್ಮೆಂಟ್ಸ್ ಅಲ್ಲಿ. ಇನ್ನು ಇಲ್ಲಿನ ಸಮಸ್ಯೆ ಏನ್ ನೋಡೋದಾದ್ರೆ, ಇಲ್ಲಿ ಬಂಜಾರ ಹಾಗೆ ಲಂಬಾಣಿ ತಾಂಡಗಳ ಅಭಿವೃದ್ಧಿ ಆಗಬೇಕು. ಇಲ್ಲಿ ಅವರ ಮೂಲಭೂತ ಸೌಕರ್ಯಗಳ ಕೊರತೆ ಹಾಗೆ ಹಿಂದುಳಿದಿದ್ದಾರೆ. ಈ ಭಾಗದಲ್ಲಿ ಅವರಿಗೆ ವಸತಿ ಸಮಸ್ಯೆ ಇದೆ. ಇನ್ನ ಉದ್ಯೋಗದ ಕೊರತೆ ಇದೆ. ಇಲ್ಲಿ Vijaypura ನಗರ ಬೆಳೀತಾ ಇದ್ರು ಕೂಡ ಜನಸಂಖ್ಯೆ ಹೆಚ್ಚುತ್ತಾ ಇದೆ, ಆದ್ರೆ ಇಲ್ಲಿ ಉದ್ಯೋಗದ ಕೊರತೆ ಇದೆ. ಇನ್ನು ಇಲ್ಲಿ ಕಬ್ಬು ಬೆಳೆಗಾರರು ಕೂಡ ಬಹಳಷ್ಟಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆ ಕೂಡ ಇದೆ. ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ಸಿಗುವಂತದ್ದಾಗ್ಬೋದು, ಇಲ್ಲ ಕಾರ್ಖಾನೆಗಳಿಂದ ಕಬ್ಬು ಬೆಳೆಗಾರರಿಗೆ ಹಣ ಬರುವಂತದ್ದಾಗ್ಬೋದು. ಇದು ಸಮಸ್ಯೆ ಆಗ್ತಾ ಇದೆ. ರೈತರ ಸಮಸ್ಯೆಯನ್ನು ಪರಿಹರಿಸೋರಿಲ್ಲ. ಧೂಳು ಮುಕ್ತ ಮಾಡ್ರಿ ನಗರನ ಅಂತ ಕೇಳ್ತಾರೆ ಜನ. ಈ Vijaypura ದಲ್ಲಿ ಸುಮಾರು ತಾಲೂಕು ಕೇಂದ್ರಗಳು ಕೂಡ ಧೂಳು ಮುಕ್ತ ಮಾಡಿ ಅಂತ ಹೇಳಿ, ಆದ್ರೆ ಧೂಳು ಮುಕ್ತ ಆಗೋದೇ ಇಲ್ಲ. ಇನ್ನ ಮಟ್ಕಾ ದಂಧೆ, ಈ ದೇವರ ಹಿಪ್ಪರ್ಗಿ ಭಾಗದಲ್ಲೆಲ್ಲ ಮಟ್ಕಾ ದಂಧೆ ಬಹಳಷ್ಟಿದೆ. ಇನ್ನ ರಸ್ತೆ, ಆಸ್ಪತ್ರೆ, ಸ್ವಚ್ಛತೆ, ಮೂಲಭೂತ ಸೌಕರ್ಯ ಇದೆಲ್ಲದರ ಕೊರತೆ ಇದೆ. ಇನ್ನೂ ಕೂಡ ಶೌಚಾಲಯಗಳು ಇಲ್ಲಿನ ಜನನೇ ಅದನ್ನು ಮಾಡ್ಕೊಳ್ಳೋದಕ್ಕೆ ಮನಸ್ಸು ಮಾಡೋದಿಲ್ಲ. ಸ್ವಚ್ಛತೆ ವಿಚಾರದಲ್ಲಿ ಕೂಡ ಬಹಳಷ್ಟು ಸಮಸ್ಯೆಗಳಿದೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹೀಗೆ Vijaypura ದ ಸಮಸ್ಯೆಗಳು ಬಹಳಷ್ಟಿದೆ. ಆದ್ರೆ ಸರಿಯಾದ ಸೂಕ್ತ ಏನು ಸಮಸ್ಯೆಯನ್ನು ಪರಿಹಾರ ಮಾಡುವಂತ ವ್ಯಕ್ತಿ ಸಂಸದರಾದ್ರೆ ಒಳ್ಳೇದು ಅನ್ನುವಂಥದ್ದು. ramesh jigajinagi ನಿರಂತರವಾಗಿ ಗೆಲ್ತಾ ಬಂದಿದ್ದಾರೆ. ಆದ್ರೆ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಆಕ್ಟಿವ್ ಆಗಿಲ್ಲ, ಕ್ರಿಯಾಶೀಲರಾಗಿಲ್ಲ ಅನ್ನುವಂಥದ್ದು. ಸ್ವಲ್ಪ ಕೆಲಸ ಮಾಡ್ತಾರೆ, ಆಮೇಲೆ ಕೈಗೆ ಸಿಕ್ಕೋದಿಲ್ಲ. ಸೊ ವಯಸ್ಸು ಬೇರೆ ಆಗಿದೆ, ಇನ್ನು ಆಕ್ಟಿವ್ ಆಗಿ ಓಡಾಡಿ ಕೆಲಸ ಮಾಡುವಷ್ಟು ಅವರಿಗೆ ಶಕ್ತಿ ಇಲ್ಲ ಅಂತ ಅನ್ನಿಸ್ತಾ ಇದೆ ಜನ ನೋಡಿದವ್ರು ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ಬಾರಿ ಜನ ಏನಾದ್ರೂ ಬದಲಾವಣೆ ಬಯಸ್ತಾರ ಗೊತ್ತಿಲ್ಲ. ರಾಜು ಅಲ್ಗೂರ್ ಅವರಿಗೆ ಒಂದು ಅವಕಾಶ ಕೊಡ್ತಾರಾ? ಯಾಕೆಂದ್ರೆ ಬೇರೆ ಪೈಪೋಟಿ ಇಲ್ಲಿ KRS ಪಕ್ಷದಿಂದ ಗಣಪತಿ ರಾಥೋಡ್ ಅನ್ನುವಂಥವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಬೇರೆ ಪಕ್ಷಗಳ ಸ್ಪರ್ಧೆ ಇಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಈ ನೋಡಿ, 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದುಕೊಂಡಿದೆ. 6 ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದಿದೆ. ಒಂದರಲ್ಲಿ JDS ಇದೆ, ಒಂದರಲ್ಲಿ BJP ಇದೆ ಅಷ್ಟೇನೆ. ಆದ್ರೆ ಇಷ್ಟು 6 ಕ್ಷೇತ್ರ ಕಾಂಗ್ರೆಸ್ ಗೆದ್ಕೊಂಡ್ರು ಕೂಡ, 2ರಲ್ಲಿ BJP JDS ಇದ್ರು ಕೂಡ ಬಿಜೆಪಿನೇ ಕೇಂದ್ರ ಅಂತ ಬಂದಾಗ, ಲೋಕಸಭೆ ಅಂತ ಬಂದಾಗ ನರೇಂದ್ರ ಮೋದಿ ಅವ್ರು ನೋಡಿನೇ ಮತ ಹಾಕ್ತಾರೆ ಜನ. ಹಾಗಾಗಿ ಮತ್ತೊಮ್ಮೆ ಬಿಜೆಪಿಯೇ ಈ Vijaypura ವನ್ನ ಕಬ್ಜಾ ಮಾಡ್ಕೋಬಹುದಾ? MB ಪಾಟೀಲ್ರು ಬಹಳ ಪ್ರಭಾವಿ ಈ ಭಾಗದಲ್ಲಿ ಅಂತ ಹೇಳಿದ್ರು ಅಂದ್ರೆ ನಾನು ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತಾರೆ. ನನಗೆ ಈ ಸಮುದಾಯದಿಂದ ನಾನು ಮುಂದಿನ ಏನು ಅವಕಾಶಕ್ಕಾಗಿ ಕಾಯ್ತಾ ಇದ್ದೀನಿ, ನಾನು ಲಿಸ್ಟಲ್ಲಿ ಇದ್ದೀನಿ, ಈಗ ಯಾರಾದ್ರೂ ಆಗ್ಲಿ ಮುಂದಿನ ಅವಕಾಶ ನನಗೆ CM ಅಂತ MB Patil ಹೇಳ್ತಾರೆ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಇರೋವರೆಗೂ ಅವರ ಆಪ್ತರು, ಅವರ ಹಿಂಬಾಲಕರು ಕೇಳೋದಿಲ್ಲ. ಸೊ ಸಿದ್ದರಾಮಯ್ಯನವ್ರು ಬಿಟ್ರೆ ನನಗೆ ಅವಕಾಶ ಅನ್ನೋ ರೀತಿಲಿ ಮಾತಾಡ್ತಾ ಇರ್ತಾರೆ. ಆದ್ರೆ ಅವರ ಒಂದು ಜಿಲ್ಲೆನೇ ಯಾಕೆ ಗೆಲ್ಲಿಸ್ಕೊಂಡ್ಬರ್ಬಾರ್ದು? ಸೊ ಗೊತ್ತಿಲ್ಲ ಅದು ಎಷ್ಟರ ಮಟ್ಟಿಗೆ ಮೋದಿ ಅಲೆಯನ್ನ ಎದುರಿಸಿ ನಿಂತು ಈ ಬಾರಿ ಕಾಂಗ್ರೆಸ್ ಪೈಪೋಟಿ ಕೊಡುತ್ತೆ. ಈ ಗ್ಯಾರಂಟಿಗಳೇನಾದ್ರೂ ಆ ಶಕ್ತಿನ ತುಂಬಿ ಕಾಂಗ್ರೆಸ್ನ Vijaypura ದಲ್ಲಿ ಗೆಲ್ಲಿಸ್ಬಿಡ್ತಾವ ಗೊತ್ತಿಲ್ಲ. ಸದ್ಯಕ್ಕಂತೂ ಇಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವಂತ ಸಂಸದರನ್ನ ನೀವು ಆಯ್ಕೆ ಮಾಡಿ ಅನ್ನುವಂಥದ್ದು ನಮ್ಮ ಕಳಕಳಿ.
ಮೇ 7ಕ್ಕೆ ಚುನಾವಣೆ ಇದೆ. ನಿಮ್ಮ ಬೆರಳ ತುದಿಯಲ್ಲಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡುವ ಅವಕಾಶ ಬಂದಿದೆ. ಹಾಗಾಗಿ ಸಂಸದರಿಗೆ ತುಂಬಾ ಶಕ್ತಿ ಇರುತ್ತೆ. ವರ್ಷಕ್ಕೆ 5 ಕೋಟಿ ಹಣ ಕೊಡ್ತಾರೆ, ತಿಂಗಳಿಗೆ 2 ಲಕ್ಷದಷ್ಟು ಹಣ ಅವರಿಗೆ ಭತ್ಯೆ ಬೇರೆ ಬೇರೆ ರೂಪದಲ್ಲಿ ಬರುತ್ತೆ. ಇದೆಲ್ಲವನ್ನ ಬಳಸ್ಕೊಂಡು ಅವರು, ಈಗ ನಾನು ಹೇಳಿದೆ, ಸರ್ಕಾರಿ ಆಸ್ಪತ್ರೆ, ರಸ್ತೆಗಳು, ಸಮಸ್ಯೆಗಳಿದೆ. ಆ ಸಮಸ್ಯೆಗೆ ಸರಿಯಾದಂತ ಪರಿಹಾರನ ಕೊಡುವ ಶಕ್ತಿ ಸಂಸದರಿಗಿರುತ್ತೆ. ಅದನ್ನ ಅವ್ರು ಸದ್ಬಳಕೆ ಮಾಡ್ಕೊಂಡ್ರೆ ಖಂಡಿತವಾಗಿ ಜನರಿಗೆ ಸಂಸದರನ್ನ ಆಯ್ಕೆ ಮಾಡಿದ ಸಾರ್ಥಕ ಆಯ್ತಪ್ಪ ಅನ್ಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ವೇಸ್ಟ್ ಅನ್ಸ್ಬಿಡುತ್ತೆ. ಹಾಗಾದ್ರೆ ಸರಿಯಾದ ಸಂಸದರನ್ನ ಆಯ್ಕೆ ಮಾಡಿ ಮತದಾನ ಮಾಡಿ. ಸರಿಯಾದ ವ್ಯಕ್ತಿ ಸಿಗ್ಲಿಲ್ಲ ಅಂದ್ರೆ ನೋಟಾಗಾದ್ರೂ ಮತದಾನ ಮಾಡಿ. ಮೇ 7ಕ್ಕೆ ಚುನಾವಣೆ ಇದೆ. ಹಾಗಾಗಿ ಇದು Vijaypura ಕ್ಷೇತ್ರದ ಒಂದು ಲೆಕ್ಕಾಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಂಥದ್ದು. ಇವತ್ತಿನ ಕ್ಷೇತ್ರ ನಿಮ್ಮ ಮತ ಯಾರಿಗೆ? ವಿಜಯಪುರ ಲೋಕಸಭಾ ಕ್ಷೇತ್ರ.